Audio Jungle. Audio Jungle.
ಇದ್ದೇನೆ. ಆಮೇಲೆ ರಿಹ್ಯಾಬಿಟೇಷನ್ಗಾಗಿ ಬಂದಿಲ್ಲ ನಾನು, ಪುನರ್ವಸತಿಗಾಗಿ. ಈಗ ನೋಡಿ, ನನಗೆ ಎರಡೂವರೆ ಲಕ್ಷ ರೂಪಾಯಿ ನಾನು ಮನೆ ಇರ್ತೀನಿ, ರೆಂಟ್ ಕೊಡ್ತಾರೆ, ನಾನು ತಗೊಳ್ಳಲ್ಲ ಅಂತ ಬರ್ದು ಕೊಡ್ತಾ ಇದ್ದೀನಿ ಸಿ ಎಮ್ಗೆ. ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ, ಅದನ್ನು ತಗೊಳ್ಳಲ್ಲ. ಹತ್ತು ಲಕ್ಷ ರೂಪಾಯಿ ಫರ್ನಿಚರ್ ಕೊಡ್ತಾರೆ ನನ್ನ ಮನೆಗೆ ಬೇಕಾದ್ರೆ, ನಾಳೆ ಕರ್ಟನ್ನು ಏನೋ ಪೀಠೋಪಕರಣ ಸೋಫಾ, ಅದನ್ನು ತಗೊಳ್ಳಲ್ಲ, ಬೇಡ ಅಂತ ಬರ್ಕೊಡ್ತೀನಿ. ಹೊಸ ಕಾರು ಅದ್ಯಾವ್ದ್ರಿ, ಹೈಕ್ರಿಸ್ ಯಾವ್ದದು, ಹೈಕ್ರಿಸ್ ಅಲ್ಲ ಅದು, ಹಾ ಅದನ್ನು ಕೊಡ್ತಾರೆ.
ಆಯ್ತು
ಈಗ ನಾನು ಪತ್ರ ಬರೆದ್ರೆ ಅದನ್ನು ತಗೊಳ್ಳಲ್ಲ, ಹಳೆ ಕಾರ್ನಾಗ ಓಡಾಡ್ತೀನಿ. ಒಟ್ಟಾರೆ ರಾಜ್ಯದ ಸಾರ್ವಜನಿಕರ ಹಣ ಹೆಚ್ಚು ಪೋಲಾಗೋದು ಬೇಡಪ್ಪ.
ಆರ್ಥಿಕ ಸಲಹೆಗಾರರಿಗೆ ಆರ್ಥಿಕವಾಗಿ ಉಳಿದ
ಅಲ್ಲ, ನನಗೇನು ಹಂಗೇನು ದೊಡ್ಡ ನಾನು ಬೆನ್ನು ನಾನೇ ತಟ್ಕೊಳ್ತಾ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಯಾಕೆ ಹೇಳಿದ್ರೆ ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಹೇಳಿದ್ರು ಅಂತ ಹೇಳ್ತೇನೆ ನಾನು.
ಸರ್, ಈಗ ಅಲ್ಲ ಸರ್, ಈಗ ನೀವು ಆರ್ಥಿಕ ಸಲಹೆಗಾರರಾಗಿ ಈ ತರ ಮುಳುಕಿದವ್ರಿಗೆ ವಿನಂತಿ ಮಾಡ್ಕೊಳ್ತೀರಾ?
ನಾನ್ಯಾಕೆ ಮಾಡ್ಲಿ, it is up to see, ಅವ್ರವ್ರ ವೈಯಕ್ತಿಕ ವಿಚಾರ. ನಾನು ಗಂಜಿ ಕೇಂದ್ರ ಆಗಿ ಪುನರ್ವಸತಿಗಾಗಿ ಅಲ್ಲಿ ಹೋಗ್ಯಾರ ಅಂದ್ರೆ ನಾವೇನ್ ಅದರ ಅರ್ಥ? ಯಾವ್ದಾರ ಆರ್ಥಿಕ ಲಾಭ ತೆಗೆದುಕೊಳ್ಳಿಕ್ಕೆ, ವೈಯಕ್ತಿಕ ಇದಕ್ಕೆ ಮಾಡ್ಲಿಕ್ಕೆ ನಾವು ಹೋಗಿಲ್ಲ ಇಲ್ಲಿ. ನಾನು ಜನರಿಗೆ ಸೇವೆ ಮಾಡಿ, ಈಗ ನಾನು ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ ಆಗಂತಾನೆ ಹೇಳಿದ್ರು ನನಗೆ, ಸ್ಪಷ್ಟವಾಗಿ ಹೇಳಿದ್ದೀನಲ್ಲ ಅವತ್ತು. ಟೇಕ್ ಸುರ್ಜೇವಾಲಾ ಸಾಹೇಬ್ರು ಹೇಳಿದ್ರು, please accept board or corporation anything ಅಂದ್ರು. I don't want board corporation ಅಂತ ಹೇಳಿದೆ. ಯಾಕೆ ಬೋರ್ಡ್ ಅಂಡ್ ಕಾರ್ಪೊರೇಷನ್? ವೈಯಕ್ತಿಕವಾಗಿ ನನಗೇನೋ ಆಗ್ಬೋದು ಲಾಭ, ಯಾವ್ದೋ ಟೆಂಡರ್ ಕೇಳಿದ್ರೆ ಆಗ್ಬೋದು, ಏನೋ ಮಾಡಿದ್ರೆ ಆಗ್ಬೋದು, ಏನಾರ ವೈಯಕ್ತಿಕ ಲಾಭಗಳನ್ನು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲಿ ಏನಿದೆ, ಸರ್ವಿಸ್ ಪೋಸ್ಟ್ ಇದು, ಇದು it is nothing but a manager post. ಯಾವುದೇ ಇದ್ರಲ್ಲಿ ನನಗೆ ಎಕ್ಸಿಕ್ಯೂಟಿವ್ ಅಧಿಕಾರ ಇಲ್ಲ ಇದ್ರಾಗೆ. ಮುಖ್ಯಮಂತ್ರಿಗಳ ಪರವಾಗಿ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದಂಗೆ ಅದಕ್ಕೊಂದು ಹೆಸರು ಕೊಟ್ಟಿರ್ತಾರೆ ಅಷ್ಟೇ.
ಅಲ್ಲಿ ಈ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ವಿಷಯದಲ್ಲಿ ನಂತರ ಆರ್ಥಿಕ ರಾಜ್ಯದ ಆರ್ಥಿಕತೆ ಸ- ಅಷ್ಟು ಸರಿಯಾಗಿಲ್ಲ.
ಸರ್, ಈಗ ಒಂದ್ ಕಡೆ ನೀವು ಹಣ ಉಳಿಸ್ಲಿಕ್ಕೆ ನೋಡ್ತೀರಿ ಸರ್.
ಹಾಗೇನಿಲ್ಲ, ಆರ್ಥಿಕ ಸರಿ ಇಲ್ಲ ಅಂತಲ್ಲ, ಭಾರ ಜಾಸ್ತಿ ಆಗಿದೆ ನ್ಯಾಚುರಲಿ ಅಲ್ಲ.
ಅದಕ್ಕೆ ನಿಮ್ಮ ಸಲಹೆ
ಐವತ್ತೆಂಟು ಸಾವಿರ ಕೋಟಿ ಸಡನ್ ಆಗಿ ನಾವು ಗ್ಯಾರಂಟಿ ಸ್ಕೀಮ್ ಅನ್ನ ತಂದಿದ್ರಿಂದ ಆರ್ಥಿಕ ಹೊರೆ ಭಾರ ಜಾಸ್ತಿ ಆಗಿದೆ. ಅದನ್ನ ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ಒಂದು ರೌಂಡ್ ಚರ್ಚೆ ಮಾಡಿದ್ದೇವೆ,
ಸರ್, ಅದರಲ್ಲಿ ಕೂಡ ಈಗ ಕರೆಂಟಿನ ಬಿಲ್ಲು ಒಂದ್ ಲಕ್ಷ ರೂಪಾಯಿ ಅವರು ಸ್ಯಾಲ್ರಿ ತೊಗೊಳ್ತಾ ಇದಾರೆ, ಅವ್ರಿಗೆ ಯಾಕೆ ಬೇಕಿತ್ತು?
ನೋಡೋಣ. ನೋಡಿ, ಅದನ್ನೇ ಹೇಳೋದು. ಈಗ ಪ್ರಾಥಮಿಕ ಹಂತದಲ್ಲಿ ಅಂದ್ರೆ ಸಡನ್ ಆಗಿ ಇವತ್ತು ಪ್ರೋಗ್ರಾಮ್ಗಳ ಕಾರ್ಯಕ್ರಮಗಳು ಜಾರಿಯಾಗಿದೆ. ಇದರಲ್ಲಿ ಏನ್ ಸುಧಾರಣೆ ಆಗ್ಬೇಕು, ಏನ್ ಬದಲಾವಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.
ಬದಲಾವಣೆಗೆ ಅವಕಾಶ ಐತಿ ಸದ್ಯಕ್ಕೆ.
ನೋಡಿ, ಅದು ಏನಂತ ಓದ್ದೆ ನಾನು ಮಾತಾಡಕ್ಕೆ ನಾನು ಸರಿ. ನೀವು ಆರ್ಥಿಕ ಸಲಹೆಗಾರ ಅಂದ್ರೆ ಏನು, ಹೆಂಗ್ ಸುಧಾರಣೆ ಮಾಡ್ಬೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಹಣಕಾಸಿನ ಹಂಚಿಕೆ ಆಗಬೇಕು, ಎಲ್ಲದರ ಬಗ್ಗೆ ಸಮಗ್ರವಾಗಿ ಈಗ sixteen fifteen finance commission problem, sixteen finance commission problem, taxation problem, these are the different.